ನೀವು ಆಕ್ಸಿಡೆಂಟ್ ಆದ ಜಾಗದಲ್ಲಿ ನೀವೇನ ಇದ್ರೆ ನೀವು ನೋಡಿ, ಜನ ಬೇಗ ಬರ್ತಾರೆ, ಎಲ್ಲಾರನ್ನು ಎರೆದು ಈಚೆ ಬೀಳ್ತಾರೆ. ಮೊದಲು ನೀರು ತಗೊಂಬ ನೀರು ತಗೊಂಬ ಅಂತಾರೆ, ಎಲ್ರ ಮುಖದ ಮೇಲೆ ಪಚ್ಚ ಪಚ್ಚ ಅಂತ ಹೊಡಿತಾ ಹೋಗ್ತಾರೆ. ಒಂದಿಬ್ರು ಕಣ್ಣೇ ಬಿಡೋದಿಲ್ಲ, ಅಂದ್ರೆ ಸತ್ತೋಗಿದ್ದಾರೆ ಅಂತ ಮೂಗತ್ರ ಕೈ ಇಟ್ರೆ they are dead, spot death. ಇನ್ನಿಬ್ರು ಸತ್ತಂಗೆ ಕಾಣ್ತಾರೆ, ಮುಖಕ್ಕೆ ನೀರು ಹೊಡೆದ ತಕ್ಷಣನೇ ಮೆಲ್ಲ ಕಣ್ಬಿಡ್ತಾರೆ, ಎಲ್ಲಿದ್ದೀನಿ ಅಂತ ನೋಡ್ತಾರೆ, ತಿರ್ಗ ಹಂಗೆ ಮಲ್ಕೋತಾರೆ. ಇನ್ನಿಬ್ರು ತೊಡೆ ಮೂಳೆ ಮುಡ್ಕೊಂಡಿರ್ತಾರೆ, ಅವರೇ ಬಡ್ಕೋತಾ ಇರ್ತಾರೆ, ಅವ್ರು ನೀರು ಕೇಳ್ತಿರ್ತಾರೆ. ಈಗ ಗೊಂದಲ ಏನ್ ಗೊತ್ತಾ ಸರ್, ಈ ಕಣ್ ಬಿಟ್ಟು ಸುಮಾರಾಗಿ ಹಿಂಗೆ ಎದ್ದು ತಿರು ಮಲ್ಕೋತಾನಲ್ಲ, ಅವನಿಗೆ ನೀರು ಕುಡಿಸಿ ನೀರು ಕುಡಿಸಿ ಅಂತ ಜನ ಮಾಡೋ ಮೊದಲನೇ ಮಿಸ್ಟೇಕ್ ಅಂತ ನಾನು ಮೊದಲೇ ನಿಮ್ಗೆ ಹೇಳ್ಬಿಡ್ತೀನಿ. ಯಾಕೆ ಅಂತ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ತುಂಬಾ ಜನ ಏನಾಗುತ್ತೆ, ಏ ಇವ್ನು ಬದುಕಿದನ್ ಕಣೋ, ಕೆಂಪೇಗೌಡ ಹಾಸ್ಪಿಟ್ಲು ವಿಕ್ಟೋರಿಯಾ ಹಾಸ್ಪಿಟ್ಲ್ಗೆ ಹೋಗೋವರೆಗೂ ಬದುಕಬೇಕು ಅಂದ್ರೆ ನೀರು ಕುಡ್ಸಾನ ಅಂತ ನೋಡ್ತಾರೆ. ಸರ್, ನೀರು ಅವನಿಗೆ ಇವಾಗ ಎಲ್ಲಾ ಕಡೆ ಬಾಟಲ್ ನೀರು ಸಿಗುತ್ತೆ. ದಯವಿಟ್ಟು ನಾನು ಹೇಳ್ತೀನಿ, ಅವನು ತೇಲ್ಗಣ್ಣು ಮೇಲ್ಗಣ್ಣು ಬಿಡ್ತಿರ್ತಾನೆ, ಹಿಂಗ್ ಮಲಗಿರ್ತಾನೆ ಹಂಗಾತ. ಯೂಶಲಿ ನಮ್ಮ ಭಾಷೆಯಲ್ಲಿ ಸೆಮಿ ಕಾನ್ಶಿಯಸ್ ಅಂತೀವಿ, ಕನ್ನಡದಲ್ಲಿ ಅರ್ಧ ಜೀವ ಅಂತಾರೆ. ಅವನಿಗೆ ನೀರು ಕುಡ್ಸಕ್ ನೋಡ್ತಾರೆ ಸರ್, ಯಾಕಂದ್ರೆ ಜನಗಳಿಗೆ ಅನ್ಸುತ್ತೆ ನೀರು ಕುಡಿದ್ರೆ ಇಂಪಾರ್ಟೆಂಟ್ ಅಂತ. ಅವನಿಗೆ ನೀರಿಂಗ್ ಕುಡಿದ್ರೆ ಗುಟುಕ್ಸಲ್ಲ ಸರ್. ನೀರು ಕುಡಿಬೇಕಾದ್ರೆ ಗುಟುಕಿಸ್ಬೇಕು, ಸ್ವ್ಯಾಲೋ ಮಾಡಬೇಕು. ಅನ್ಫಾರ್ಚುನೇಟ್ಲಿ ಅವನಿಗೆ ಬ್ರೈನ್ಗೆ ಏಟು ಬಿದ್ದಿರೋದ್ರಿಂದ ಅವ್ನು ಡೆತ್ ಆಗಿಲ್ಲ, ಬಟ್ ಅವನಿಗೆ ಲೆವೆಲ್ ಆಫ್ ಕಾನ್ಶಿಯಸ್ನೆಸ್ ತುಂಬಾ ಕಡಿಮೆ ಇರುತ್ತೆ. ಅವನು ತೇಲ್ಗಣ್ಣು ಕುಡ್ಗಲ್ಲ, ಅಷ್ಟು ನೀರು ಈಚೆಗೆ ಬರುತ್ತೆ. ಅಷ್ಟರೊಳಗಾಗಿ ಅನ್ಫಾರ್ಚುನೇಟ್ಲಿ ಒಬ್ಬ ಬುದ್ಧಿವಂತ ಬರ್ತಾನೆ, ಅವನು ಏ ನಿನಗೆ ಕುಡ್ಸಕ್ ಬರಲ್ಲ, ನಾನು ಕುಡಿಸ್ತೀನಿ ಇರು ಅಂತ ಹೇಳಿ ಬಾಯಿ ಹಿಂಗ್ ಮಲಗಿರ್ತಾನಲ್ಲ, ಹಿಂಗ್ ಮಾಡ್ತಾನೆ, ಬಾಯಿ ಒಳಗೆ ಇಡ್ತಾನೆ, ಇದನ್ನ
ಹಾಂ ಹಾಂ
ಹಿಂಗೆ ಎತ್ಬಿಡ್ತಾರೆ, ಅರ್ಧ ಬಾಟ್ಲು ಒಳಗಡೆ ಆಗುತ್ತೆ ಸರ್. ಇವ್ರಿಗೊಂದು ಖುಷಿ ಆಗುತ್ತೆ, ನಾನೊಂದು ಜೀವ ಉಳಿಸ್ದೆ ಅಂತ. ಅನ್ಫಾರ್ಚುನೇಟ್ಲಿ ಈಗ ನಾನು ನಿಮ್ಗೆ ವಿಜ್ಞಾನ ಹೇಳ್ತೀನಿ, this fellow ಇವರ ಮಿಸ್ಟೇಕ್ನಿಂದ, ಮಿಸ್ಟೇಕ್ ಅವನಿಗೆ ಗೊತ್ತಿಲ್ಲ ಪಾಪ, ಜೀವ ಉಳಿಲಿ ಅಂತ ಕುಳಿಸ್ತಾನೆ, ಸತ್ತು ಹೋಗ್ತಾನೆ.
ಗೊತ್ತಾಯ್ತು ಗೊತ್ತಾಯ್ತು.
ಯಾಕೆ ಸತ್ತು ಹೋಗ್ತಾನೆ ಅಂದ್ರೆ ನಿಮ್ಗೆ ಬಹಳ ಸರಳವಾಗಿ ಹೇಳ್ಬೇಕು ಅಂದ್ರೆ ನೋಡಿ, ದೇವ್ರು ಮೂರ್ ನಾಲಿಗೆ ಕೊಟ್ಟಿದ್ದಾನೆ ಮನುಷ್ಯನಿಗೆ. ಒಂದು ಕಿರುನಾಲಿಗೆ, ಮನುಷ್ಯನಿಗೆ ಮೂರ್ ನಾಲಿಗೆ, ಮೇಲ್ಗಡೆ ಒಂದು ಕಿರುನಾಲಿಗೆ. ತುಂಬಾ ಜನ ಕಿರುನಾಲಿಗೆ ಬಿದ್ದೋಯ್ತು ಅಂತಾರೆ, ಅದು ಬಿದ್ದೋಗಲ್ಲ, ಅದು ಬೇಡ. ನಾವು ಮಾತನಾಡುವ ನಾಲಿಗೆ ಇದೆಯಲ್ಲ ಸರ್, ವೆರಿ ಪವರ್ಫುಲ್ ಟಂಗ್, ಅದು ಹಿಂದಕ್ಕೆ ಬಿದ್ದೋಗಲ್ಲ. ಎಕ್ಸೆಪ್ಟ್ ಪೇಷಂಟ್ ಏನನ್ನ ಅನ್ಕಾನ್ಶಿಯಸ್ ಆಗಿದ್ದರೆ ದಯವಿಟ್ಟು ಮನೆಯೊಳಗೆ ಸಡನ್ ಆಗಿ ಅಮ್ಮ ಅಡಿಗೆ ಮನೆಯಲ್ಲಿ ಬಿದ್ದೋಗ್ತಾಳೆ ಅನ್ಕೊಳ್ಳಿ, ಎಲ್ಲೋ ಲೋ BPನೋ ಲೋ ಶುಗರ್ ಆಗಿ ಅಂಗ್ತಾನ ಬಿದ್ದಿರೆ, ದಯವಿಟ್ಟು ನಾವು ಮಾಡಬೇಕಾದ ಮೊದಲನೇ ಕೆಲಸ ಸೈಡಿಗೆ ತಿರ್ಸ್ಬೇಕು. ಯಾಕಂದ್ರೆ ಅನ್ಕಾನ್ಶಿಯಸ್ ಪೇಷಂಟ್ಗೆ ನಾಲಿಗೆ ಹಿಂದಕ್ಕೆ ಬಿದ್ದೋಗುತ್ತೆ, ರೆಸ್ಪಿರೇಟರಿ ಟ್ರಾಕ್ಟ್ ಅಬ್ಸ್ಟ್ರಕ್ಷನ್ ಆಗಿ ಸತ್ತೋಗ್ತಾರೆ. ಈಗ ಯಾಕೆ ಹೇಳಕ್ ಹೋದೆ ಅಂದ್ರೆ, ಇನ್ನೊಂದು ಮೂರನೇ ನಾಲಿಗೆ ಇದೆ, ತುಂಬಾ ಜನಕ್ಕೆ ಅದು ಗೊತ್ತಿಲ್ಲ, ಎಪಿಗ್ಲಾಟಿಸ್ ಅಂತೀವಿ, ನಾಲಿಗೆ ಹಿಂದೆಗಡೆ ಇರುತ್ತೆ ಅದು. ಈಗ ನೋಡಿ, ನಾವು ನೀವು ಮಾತಾಡ್ತಾ ಇದ್ದೀವಿ, 22 ಟೈಮ್ ಒಂದು ನಿಮಿಷಕ್ಕೆ ಉಸಿರಾಡ್ತಾನೆ ಇರ್ತೀವಿ. ಮಧ್ಯಾಹ್ನ ನೀರು ಕುಡಿಬೇಕು ಅಂದ್ರೆ ನೀರು ಕುಡಿಯೋದು ಯಾವುದೇ ಗುಟುಕಿಸೋದು, ಗುಟುಕಿಸ್ದಿರ ನಿಮ್ಮ ಊಟ ಈ ಸ್ವಲ್ಪ ಎರಡು ಟ್ಯೂಬ್ ಇದೆ ಸರ್. ಒಂದು ಟ್ರೇಕಿಯ ಉಸಿರಿನ ನಾಳ 6 ಇಂಚ್ ಇರುತ್ತೆ, ಅದ್ರ ಹಿಂದೆ ಅನ್ನನಾಳ, ಎರಡು ಪ್ಯಾರಲಲ್ ಪೈಪು. ಈ ಜಾಗನ ನಾವು ಪ್ಯಾರಿಂಗ್ಸ್ ಅಂತೀವಿ. ಈ ಮಾತಾಡ್ತಾ ಮಾತಾಡ್ತಾ ನಾನೇನಾದ್ರೂ ನುಂಗಬೇಕಾದ್ರೆ ಬಿಸ್ಕೆಟ್ ತಿಂದ್ರೆ ಗುಳುಮ್ ಅಂತ ನುಂಗ್ಬೇಕಾದ್ರೆ 4 seconds sir, maximum 6 second ಗುಳುಮ್ ಅಂತ ನುಂಗ್ತೀವಲ್ಲ, ಅವಾಗ ಮೂರನೇ ನಾಲಿಗೆ ಇರುತ್ತೆ, ಎಪಿಗ್ಲಾಟ್ ಲಟ್ ಅಂತ ಟ್ರೇಕಿಯ ಮೇಲೆ ಮುಚ್ಕೊಳ್ಳುತ್ತೆ. ಅದು ಮುಚ್ಕೊಳ್ದ ಇದ್ರೆ ಒಂದು ಅಗಳು ಅನ್ನ ಟ್ರೇಕಿಯಾಗ ಹೋದ್ರೆ brain is a supreme organ, ಅದಕ್ಕೆ ಗೊತ್ತಾಗುತ್ತೆ, ಕೆಮ್ಮು ಅಂತ ಹೇಳುತ್ತೆ ಅಂತಾರೆ. ನೀವು ನೋಡಿ, ಇದನ್ನ ಹಳ್ಳಿ ಕಡೆ ನತ್ತಿಗತ್ತಿದೆ ಅಂತಾರೆ. ಯಾರನ್ನ ಕೆಮ್ಮಿರ ತಕ್ಷಣ ಅಜ್ಜಿ ಬಂದು ತಲೆ ಮೇಲೆ ನೀರ್ ಹಾಕಿ ಜುಟ್ಟಿಡ್ದು ಎತ್ತಾರೆ, ಕಿರ್ನಾಲ್ಗೆ ಬಿದ್ದೋಗಿದೆ ಅಂತ. ಅದಲ್ಲ ರೀಸನ್ನು, ಅವರಿಗೆ ಕಾನ್ಶಿಯಸ್ ಇರುತ್ತೆ, ಕೆಮ್ಮಿಡ್ತಾರೆ ಸರ್. ಈ ಆಕ್ಸಿಡೆಂಟ್ ಆದ ಪೇಷಂಟು, ಸೆಮಿ ಕಾನ್ಶಿಯಸ್ ಪೇಷಂಟ್ಗೆ ಈ ರಿಫ್ಲೆಕ್ಸ್ನ ನಾವು ಕಾಫ್ ರಿಫ್ಲೆಕ್ಸ್ ಅಂತೀವಿ, ಗ್ಯಾಗ್ ರಿಫ್ಲೆಕ್ಸ್ ಅಂತೀವಿ ನಾವು. ಇದು ಇರಲ್ಲ ಸರ್. ಯಾರನ್ನೋ ಒಬ್ರು ಬಾಟ್ಲೊಳಗೆ ಇಟ್ಟು ನೀರನ್ನು ಎತ್ತಿದ್ರೆ ಅಷ್ಟು ನೀರು ಶ್ವಾಸಕೋಶಕ್ಕೆ ಹೋಗುತ್ತೆ.
Oh my God, okay.
ಒಬ್ಬ ಮನುಷ್ಯನ ತಲೆಯನ್ನ ಬಕೆಟ್ ನೀರಿನಲ್ಲಿ ಅದಿಮಿಟ್ರೆ 5 ನಿಮಿಷಕ್ಕೆ ಸತ್ತೋಗ್ತಾರೆ, ಡ್ರೌನ್ ಟು ಡೆತ್ ಅಂತೀವಿ ನಾವು. ತಲೆದಿಂಬಾಕಿ ಅದುಮಿಡ್ಕೊಂಡ್ರೆ 7 ನಿಮಿಷಕ್ಕೆ ಸತ್ತೋಗ್ತಾರೆ, ಆಸ್ಪಿಕ್ಷಿಯಲ್ ಡೆತ್ ಅಂತೀವಿ. ಅನ್ಫಾರ್ಚುನೇಟ್ಲಿ ಜೀವ ಉಳಿಸ್ಲಿ ಅಂತ ಕುಡಿಸಿದ ನೀರಿನಲ್ಲಿ 7.5 ಮಿನಿಟ್ಸ್ಗೆ ಸತ್ತೋಗ್ತಾರೆ. ಯಾಕಂದ್ರೆ ನೀರು ಶ್ವಾಸಕೋಶಕ್ಕೆ ಹೋಗುತ್ತೆ, ಡ್ರೌನ್ ಟು ಡೆತ್. ಈ ಸ್ಟೋರಿ ಯಾಕೆ ಹೇಳಿದೆ ಅಂದ್ರೆ, ದಯವಿಟ್ಟು ಜನರಲ್ಲಿ ಒಂದು ಮನವಿ, ಅನ್ಕಾನ್ಶಿಯಸ್ ಅವನೇ ಬಡ್ಕೊಂತಿರೋ ನೀರು ಕೇಳಿದ್ರೆ ಕೊಡಿ. ಕೆಲವ್ರು ಕೇಳ್ತಾರೆ ನೀರ್ ಬೇಕು ಅಂತ. ನೀವಾಗಿ ನೀವು ತೇಲ್ಗಣ್ಣು ಮೇಲ್ಗಣ್ಣು ಬಿಡ್ತಿರೋನ್ಗೆ ಅಂದ್ರೆ ಒಂಥರ he has got no consciousness ಅಂತವನಿಗೆ ನೀರು ಕುಡಿಸ್ಬೇಡಿ. ಯಾಕಂದ್ರೆ ನೀವು ಕುಡಿಸಿದ ನೀರು ಶ್ವಾಸಕೋಶಕ್ಕೆ ಹೋಗುತ್ತೆ, ಡ್ರೌನ್ ಟು ಡೆತ್. ಈ ಮೆಸೇಜ್ ದಯವಿಟ್ಟು ಎಲ್ಲೇ ಆಕ್ಸಿಡೆಂಟ್ ಇದ್ರೂ ಕೂಡ ಈ ಮೆಸೇಜು ನಮ್ಮ ಕಡೆ, ನಾನು ಎಮರ್ಜೆನ್ಸಿ ಮೆಡಿಸಿನ್ HOD, ನಿಮ್ಮ ಮುಖಾಂತರ ಈ ಒಂದು ಸರಳ ಸಂದೇಶವನ್ನು ಸರ್, ಇದಾಗಲೇ ತುಂಬಾ ಕಡೆ ರೀಚ್ ಆಗಿದೆ, ನಿಮ್ಮ ಕಡೆಯಿಂದ ಇನ್ನೂ ಹೆಚ್ಚು ಜನಕ್ಕೆ ರೀಚ್ ಆಗಲಿ. ಇವತ್ತು ನನಗೆ ಕೆಲವರು ಫೋನ್ ಮಾಡ್ತಾರೆ, ಡಾಕ್ಟ್ರೆ ನಾನು ಆಕ್ಸಿಡೆಂಟ್ ಸ್ಪಾಟಲ್ಲಿದ್ದೆ, ನೀರು ಕುಡಿಸೋದನ್ನು ಪ್ರಿವೆಂಟ್, ಮತ್ತೆ ಏನ್ ಮಾಡಬೇಕು ಡಾಕ್ಟ್ರೆ? ಆದಷ್ಟು ಸೈಡಿಗೆ ತಿರುಗಿಸಿ. ಯಾಕಂದ್ರೆ ಸರ್ ನೀರಷ್ಟೇ ಅಲ್ಲ, ಇವನು ಯೂಶಲಿ ಆಕ್ಸಿಡೆಂಟ್ಸ್ ಆಗೋದು ಮಧ್ಯಾಹ್ನ ಊಟ ಆದ್ಮೇಲೆ. ಬಹಳ ಸರಿ ನೀವು ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ಡ್ರೈವರ್ ತೂಕಳಿಸ್ತಾನೆ, ಹೊಡಿತಾನೆ, ಈ ಉಂಡಿರ್ತಾರಲ್ಲ ಸರ್, ಆಕ್ಸಿಡೆಂಟ್ ಆದಾಗೆ ವಾಂತಿ ಆಗ್ತದಲ್ಲ, ಅದು ಮತ್ತೆ ವಾಪಸ್ ಹೋಗುತ್ತೆ. ಆಸ್ಪಿರೇಷನ್ ಡೆತ್ ಅಂತೀವಿ ನಮ್ಮ ಭಾಷೆಯಲ್ಲಿ. ಮತ್ತೆ ಅದನ್ನ ಹೆಂಗ್ ಪ್ರಿವೆಂಟ್ ಮಾಡ್ತೀರಾ? ಅಂಗ್ತಾನೆ ಒಳಕ್ಕೆ ವಾಂತಿ ಮಾಡ್ತಾನಲ್ಲ, ಇನ್ನೊಂದಷ್ಟು ವಾಪಸ್ ಹೋಗುತ್ತೆ ಶ್ವಾಸಕೋಶಕ್ಕೆ. ದಯವಿಟ್ಟು ಸೈಡಿಗೆ ತಿರುಗಿಸಿ, ಅವನು ವಾಂತಿ ಮಾಡಿದ್ದೆಲ್ಲ ಈಚೆಗೆ ಬರುತ್ತೆ. ಯಾವುದೇ ಒಂದು ಪೇಷಂಟ್ನ ಹಾಸ್ಪಿಟ್ಲಿಗೆ ಸಾಗಿಸ್ಬೇಕಾದ್ರೆ ಕುಂಡ್ರಿಸಿ ಸಾಗಿಸಬಾರ್ದು, ಒಂದು ಸೈಡಿಗೆ ತಿರುಗಿಸಿ, ಸಾಧ್ಯವಾದ ಫುಟ್ ಅಂಡ್ ಎಲಿವೇಟ್ ಇರಲಿ, ತಲೆ ಕೆಳಗಡೆ ಇರಲಿ, ಅವರು ವಾಂತಿ ಮಾಡಿದ್ದೆಲ್ಲ ಈಚೆಗೆ ಬರಬೇಕು, ಅದು ಮತ್ತೆ ವಾಪಸ್ ಹೋಗಬಾರ್ದು. ಸೊ ನಿಮಗೆ ಒಂದು ಒಳ್ಳೆಯ ಸಂದೇಶ ಹೇಳಿದೆ, ದಯವಿಟ್ಟು ಆಕ್ಸಿಡೆಂಟ್ ಆದ ಜಾಗದಲ್ಲಿ ಜನಸಾಮಾನ್ಯರು ಯಾರಾದರೂ ಅನ್ಕಾನ್ಶಿಯಸ್ ಇದ್ರೆ ನೀರು ಕುಡಿಸಬೇಡಿ. ಸಾಧ್ಯವಾದ್ರೆ ಒಂದು ಡ್ರಿಪ್ ಹಾಕಿ, ನಿಮ್ಗೆ ಹಾಕಕ್ ಬರಲ್ಲ, ಓತ ದಾರಿ ಒಳಗೆ ಕ್ಯಾತ್ಸಂದ್ರದಿಂದ ಬೆಂಗಳೂರಿಗೆ ಬತ್ತ ದಾರಿ ಒಳಗೆ ನೆಲಮಂಗಲದಲ್ಲಿ ಒಂದು ಕ್ಲಿನಿಕ್ ಸಿಕ್ಕಿದ್ರೆ ಒಂದು ಡ್ರಿಪ್ ಹಾಕ್ಸ್ಕೊಳ್ಳಿ ಬೇಕಾದ್ರೆ, ಇಲ್ಲದ್ರೆ ಅದೂ ಬೇಡ. ಆದಷ್ಟು ಬೇಗ ಹಾಸ್ಪಿಟ್ಲಿಗೆ ತಲುಪಿಸಿ. ಅಂಡ್ ಎಲ್ಲನ ಬ್ಲೀಡಿಂಗ್ ಆಗ್ತಾ ಇದ್ರೆ ದಯವಿಟ್ಟು ಬ್ಲೀಡಿಂಗ್ ಸ್ಟಾಪ್ ಮಾಡ್ಬೇಕಾದ್ರೆ ಒಂದು ಕರ್ಚೀಪೋ ಬಟ್ಟೆನ ಕಟ್ಟಿ. ಇಷ್ಟು ವೆರಿ ಇಂಪಾರ್ಟೆಂಟ್.